ಯಾರಾದರೂ ಗೋಪ್ರೋ ಯೂಸ್ ಮಾಡ್ತಿದ್ರೆ ದಯವಿಟ್ಟು ಲೆನ್ಸ್ ಹಾಕಿ. ನೋಡಿ ಇಲ್ಲಿ ಸುಮ್ಮನೆ ಕೆಳಗೆ ಬಿತ್ತು, ಹೆಂಗೆ ಸ್ಕ್ರಾ ಇದು ಒಡೆದೋಯ್ತು ಅಂದರೆ ನನ್ನ ಸ್ಕ್ರೀನೇ ಒಡೆದೋಯ್ತು ಅನ್ ಲೆನ್ಸೇ ಒಡೆದೋಯ್ತು ಅಂದ್ಕೊಂಡೆ. ಬಟ್ ನೋಡಿ ಪ್ರೊಟೆಕ್ಟ್ ಎಷ್ಟು ಚೆನ್ನಾಗಿ ಪ್ರೊಟೆಕ್ಟ್ ಮಾಡಿದೆ ನೋಡಿ. ತುಂಬ ಜೋರಾಗೇ ಬಿತ್ತು. ಬಿದ್ದಿದ್ರೆ ಲೆನ್ಸು ಡಮಾರು, ಇದ್ದಿದ್ದಕ್ಕೆ ಸೇಫು. ಇಲ್ಲಾಂದರೆ ನೋಡಿ ಲೆನ್ಸ್ ಹಿಂಗೆ ಒಡೆದೋಗೋದು ಸದ್ಯ. ಗಾಡಿ ನೋಡಿ ಫುಲ್ ಗಲೀಜ್. ಫಸ್ಟು ಹೋಗಿ ಎಲ್ಲಾದರೂ ವಾಶ್ ಮಾಡಿಸ್ಬೇಕು.
ಈಗ ನಾನು ವೇಣು ಚೆಕ್ಔಟ್ ಮಾಡ್ತಾ ಇದ್ದೀವಿ ಫ್ರಮ್ ಅಂಬೋಲಿ, ಮಹಾರಾಷ್ಟ್ರ. ಈಗ ನೆಕ್ಸ್ಟು ಇಲ್ಲಿಂದ ದಾಂಡೇಲಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ದಾಂಡೇಲಿಗೆ ಹೋಗೋಕ್ಕಾಗಲ್ಲ ಇವತ್ತು. ಸೊ ಡೈರೆಕ್ಟಾಗಿ ಸಿರ್ಸಿಗೆ ಹೊಡೆಯೋಣ ಅಂತ ಇದ್ದೀರಿ. ಒಂದು ಟೂ ಫಾರ್ಟಿ ಏನಾವೇನು two forty eight kilometres ಇದೆ.
Two forty eight.
ಸೊ ಇಲ್ಲಿಂದ ಇವಾಗ ಸಿರ್ಸಿ, ಡೈರೆಕ್ಟ್ ಸಿರ್ಸಿಗೆ ಹೊಡೆಯೋಣ ಅಂತ. ಸೊ ಸಿರ್ಸಿಗೆ ಹೋಗಿ ಅಲ್ಲಿಂದ ಏನೇನು ಕಥೆ ಅಂತ ಹೇಳ್ತೀನಿ. ಕ್ಯಾಮ್ರಾ ಅಲ್ಲಾಡ್ಬಿಡ್ತು, ಆಫ್ ಮಾಡೋಗೆ.
ಬೆಳಗಾವಿಗೆ ಬರ್ತಾ ಇದ್ದೀನಿ, ತಿರ್ಗಾ ಬೆಳಗಾವಿಗೆ ಹೋಗ್ತಾ ಇದ್ದೀನಿ. ಇದು ಒಳ್ಳೆ ಟೀ ಪ್ಲಾಂಟೇಶನ್ ಥರ ಇದೆ, ಯಾವುದೋ ನಾರ್ಮಲ್ ವೇಸ್ಟ್ ಗಿಡ ಥರ ಇದೆ. ಓ monkey, oh lot of monkey. ನಾನು ಬೇರೆ ಟ್ರಿಪ್ ಹಿಂದಿನ ದಿವಸ ಫುಲ್ಲು ಹೆವಿಯಾಗಿ ಒಂದು ವೀಡಿಯೋ ಮಾಡಿಬಿಟ್ಟೆ. ನಾಳೆಯಿಂದ ಫ ಈ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಒಳ್ಳೊಳ್ಳೆ ವೀಡಿಯೋಸ್ ನೋಡ್ತೀರಾ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಕೊಟ್ಬಿಟ್ಟು ಇರೋ ಬರೋ ವೀಡಿಯೋಸ್ ಎಲ್ಲ ಕಿತ್ಕೊಂಡು ಹೋಯ್ತು. ಅದು ಏನು ಹಣೆ ಬರೋ ಗುರು, ಒಳ್ಳೆ ಈ ಹಂಪಿದು ಬಾದಾಮಿದು ಇದೆಲ್ಲ ಏನು ಸಾಕದಾಗಿ ಬಂದಿತ್ತು, ಛೇ ಎಲ್ಲ ಹೋಯ್ತು. ಅದರಿಂದನೇ ಅರ್ಧ ನನಗೆ ಇಂಟ್ರೆಸ್ಟ್ ಹೊಡೋಯ್ತು ಅವತ್ತು ತಿರ್ಗಾ ಮತ್ತೆ ನನಗೆ ಅಪ್ಲೋಡ್ ಮಾಡೋಕ್ಕೆ. ಸರಿ ಈಗ ತಕ್ಷಣ ಮಾಡೋಣ ಅಂದ್ಕೊಂಡೆ, ಬಟ್ ಇಲ್ಲಿ ವೈಫೈ ಚೆನ್ನಾಗಿ ಇರಲಿಲ್ಲ. I mean it it was not that strong. ನಿಮಗೆ ಫಸ್ಟ್ ಫ್ಲೋರಲ್ಲಿ ಇದೆಯಂತೆ, ನಮಗೆ ಸೆಕೆಂಡ್ ಫ್ಲೋ ಗ್ರೌಂಡ್ ಫ್ಲೋರಲ್ಲಿ ನನ್ನ ನಮಗೆ ಸೆಕೆಂಡ್ ಫ್ಲೋರಲ್ಲಿ ರೂಮ್ ಕೊಟ್ಟಿದ್ದಾರೆ. ಅದು ಮೇಲೋದ್ರೆ ನೆಟ್ವರ್ಕೇ ಬರ್ತಾ ಇಲ್ಲ ಗುರು, ಏನು ಮಾಡೋಣ ಹೇಳಿ.
ನೆಟ್ವರ್ಕ್ ಬರ್ತಾಯಿಲ್ಲ. ಸೊ ಎಲ್ಲಿಂದ ಅಪ್ಲೋಡ್ ಮಾಡೋದು ಆಗಿಲ್ಲ, ಒಂದು ಸ್ವಲ್ಪ ಡಿಲೇ ಆಗುತ್ತೆ ಅಪ್ಲೋಡ್ ಮಾಡೋದು. ಯಾರು ಬೇಜಾರು ಮಾಡ್ಕೊಳ್ತೀರಾ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಜನ ಸಖತ್ತಾಗಿ ಮಾತಾಡಿಸ್ತಾರೆ. ಏನಂದರೆ ಜಾಸ್ತಿ ಜನ ಹತ್ರ ಇಂಟ್ರ್ಯಾಕ್ಟ್ ಮಾಡಿಲ್ಲ, ಸ್ವಲ್ಪ ಜನನೇ ಈ ಅಂಗಡಿಯವರು, ಹೋಟೆಲು ಅದು ಇದು ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಬಟ್ ಹಿಂದಿ ಬರಲ್ಲ ಗುರು, ನಮಗೆ ಮರಾಠಿ ಬರಲ್ಲ. ಏನೋ ಒಂದು ಒಂದು ಅಂದಾಜು ಮೇಲೆ ರಾತ್ರಿ ಹೋಟ್ಲಿಗೆ ಊಟ ಮಾಡೋಕೆ ಹೋಗಿದ್ದೀರಿ, ಪಾಪ ಮನುಷ್ಯ ಸಖತ್ ಒಳ್ಳೆಯವನು, ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾನೆ, ಒಳ್ಳೆ ಹಾಸ್ಪಿಟಾಲಿಟಿ. ಏನಂದರೆ ನಾವು ಏನೋ ಏನೋ ಪಲ್ಯ ಅಂತ ಹೇಳಕ್ಕೆ ಬರ್ತಾ ಇದ್ದಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಲಾಸ್ಟಲ್ಲಿ ನೋಡಿದ್ರೆ ಅದು ಗೋರಿಕಾಯಿ ಪಲ್ಯ, ಆಮೇಲೆ ಇನ್ನೊಂದೇನು ಬದನೆಕಾಯಿ ಪಲ್ಯ, ಈ ಥರದ್ದೆಲ್ಲ ಜಾಸ್ತಿ ತಿಂತಾರೆ. ನಮಗೆ ಬದನೆಕಾಯಿ ಪಲ್ಯ ಎಲ್ಲ ಎಲ್ಲೋಗುತ್ತೆ. ಆಮೇಲೆ ರೈಸು ಜಾಸ್ತಿ, ಚಪಾತಿ. ಆಮೇಲೆ ಇನ್ನೇನು ಮಾಡೋದು ಆ ರೈಸ್ಗೆ, ಆಮೇಲೆ ಸಾಂಬಾರು, ನಮ್ಮ ಸಾರು ಹೆಂಗೆ ಹೆಂಗಿರುತ್ತೋ, ನಮಗೆ ಸೆಟ್ ಆಗುತ್ತೋ ಇಲ್ವೋ ಅಂತ ಹೇಳಿ ಚಪಾತಿ ಶಿಸ್ತಾಗಿ ಚಪಾತಿ ತಿಂದು, ಅದೇನೋ ಕಾಳ್ದು ಸಾಂಬಾರು ಸಾರು ಥರ ಒಂಥರ ಗ್ರೇವಿ ಥರ ಕೊಟ್ಟಿದ್ರು, ಸಖತ್ತಾಗಿತ್ತು. ಇನ್ನೇನು ಬೆಳಗ್ಗೆ ಇನ್ನೇನು ಹುಡ್ಕೊಂಡೋಗಿ ಅದು ಏನೋ ಇನ್ನೊಂದು ಹೇಳ್ತೀನಿ ರೀ, ಬಾಜಿ ಬಾಜಿ ಪಾವೋ ಏನೋ ಕೊ ಅಂತಾರಪ್ಪ, ಬಾಜಿ ಮಿಸಲ್ ಬಾಜಿ ಮಿಸಲ್ ಬಾಜಿ ರೀ. ಓ ಗುರು, ಏನು ಗುರು ಅದು ಮಿಸಲ್ ಬಾಜಿ, ಏನು ಗೊತ್ತಾ ಅದು ಮ್ಯಾಟ್ರು? ಈ ವಡಾಪಾವಲ್ಲಿ ಬನ್ ಬರುತ್ತೆ ನೋಡಿ, ಆ ಬನ್ ಕೊಡ್ತಾರೆ, ಅದ್ರ ಜೊತೆ ಅದನ್ನೇನು ಅದು ಬೆಣ್ಣೆ ಹಾಕಿ ಹಿಂಗೆಲ್ಲ ಮಾಡ್ತಾರಲ್ಲ, ಹಂಗೂ ಮಾಡೋದಿಲ್ಲ. ಸುಮ್ಮನೆ ಹಂಗೆ ಹೆಂಗಿರೋದು ಬನ್ ಹಂಗೆ ಕೊಟ್ಬಿಟ್ಟು, ಅದು ನಾರ್ಮಲ್ ಎಲ್ಲದಕ್ಕೂ ಈ ಪೂರಿ ಜೊತೆ ಎಲ್ಲ ಕೊಡ್ತಾರಲ್ಲ ಸಾಂಬಾರು, ಅಂದರೆ ಇಲ್ಲಿ ಬಟಾಣಿ ಸಾಂಬಾರು ಥರ ಇರುತ್ತೆ ಅದು. ಅದ್ರ ಮೇಲೆ ಒಂದು ಐದಾರು ಥರ ಮಿಕ್ಸರ್ ಗುರು, ಈ ಚೋಚೋ ಅದೆಲ್ಲ ಹಾಕ್ಬಿಟ್ಟು ಕೊಡ್ತಾರೆ. ಅದು ಏನಾಗುತ್ತೆ, ಸಾಂಬಾರನ್ನೆಲ್ಲ ಹೀರ್ಕೊಂಬಿಟ್ಟು ಒಂದು ಇಷ್ಟಿಷ್ಟು ದಪ್ಪ ಆಗುತ್ತೆ ಮೆತ್ತಗೆ. ಅದನ್ನು ಬ್ರೆಡ್ಡಲ್ಲಿ ಮತ್ತು ಈರುಳ್ಳಿ ಪೀಸಸ್ ಕೊಡ್ತಾರೆ, ಸ್ವಲ್ಪ ಲೆಮನ್ ಹಾಕ್ಕೊಂಡು ಎತ್ಕೊಂಡು ತಿನ್ನಬೇಕು. ಅದರ್ವೈಸ್ ಸೆಂಟ್ರಲ್ ಸ್ಪೂನಲ್ಲಿ ಅದನ್ನ ತಿನ್ಬಿಟ್ಟು ಬಂದು ತಿನ್ನಬೇಕು. ಆ ಗುರು ನಮಗೆ ಇದೊಂಥರ ಪೇಷಂಟ್ ಫುಡ್ ಥರ ಅನ್ಸ್ಬಿಡ್ತು. ಅಯ್ಯೋ ಆಗಿಲ್ಲ ಗುರು, ಅದೊಂಥರ ಏನು ಒಳ್ಳೆ ಸ್ನ್ಯಾಕ್ಸ್ ತಿನ್ನಂಗಿದೆ, ಅದನ್ನ ಊಟ ಥರ ಮಾಡ್ತಾರೆ ಗುರು ಇಲ್ಲಿ, ಆಗಲ್ಲ. ಆಮೇಲೆ ಇನ್ನೇನು ಮಾಡೋದು, ಪೂರಿ ತಿಂದು ಆರಾಮಾಗಿ ನೆನ್ನೆ ಬಂದಿದ್ದು. ಊಟ ಚೆನ್ನಾಗಿರುತ್ತೆ ಅಂದರೆ ಅವ್ರಿಗೆ ಸೆಟ್ ಆಗ್ಬಿಡುತ್ತೆ. ಎಲ್ಲೋದ್ರೂ ಅಲ್ಲಲ್ಲಿರೋ ಫುಡ್ಡು ಎಂಜಾಯ್ ಮಾಡಲೇಬೇಕು. ಎಂಜಾಯ್ ಮಾಡೋದ್ರ ಜೊತೆ ಅದು ಎಲ್ಲೋ ಒಂದು ಕಡೆ ನಮ್ಮದು ಲೈಕ್ಸು ಡಿಸ್ಲೈಕ್ಸ್ ಇರುತ್ತಲ್ಲ, ಅದರಿಂದ ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಬಟ್ ಚೆನ್ನಾಗಿತ್ತು. ನಾನು ತಿನ್ನಲೇ ತಿನ್ನೋಕ್ಕೆ ಆಗಲ್ಲ ಅನ್ನೋ ಥರ ಏನಿಲ್ಲ. ಬಟ್ ನಮಗೇನು ಮಿಕ್ಸರ್ ಅಂದರೆ ಕೂತ್ಕೊಂಡು ಊಟ ಜೊತೆ ನೆಂಚ್ಕೋಬೇಕು, ಇಲ್ಲ ಅಂದರೆ ಹಂಗೆ ತಿನ್ನಬೇಕು. ಇವ್ರು ಸಾರು ಜೊತೆ ಹಾಕೊಂಡು ತಿಂತಾರಲ್ಲ, ಅದಕ್ಕೆ ಒಂದು ಸ್ವಲ್ಪ ವಿಯರ್ಡ್ ಅನ್ಸ್ತು ಅಷ್ಟೇ. But otherwise it was good.
चल निकट।
ಅದೇ ಡ್ರಾಪ್ ಮಾಡೋಣ ಪಾಪ ಹುಡುಗಂಗೆ. बैठ लिया आगे बैठो, पीछे ಸಪೋರ್ಟ್ नहीं है. ಹಂಗೆ ಸಮಾಜ ಸೇವೆಗಳು ಮಾಡ್ತಾ ಇರ್ಬೇಕು ಅವಾಗವಾಗ, ಏನಂತೀರ? ಚಿಕ್ಕ ಹುಡುಗ ಆಗಿದ್ದಕ್ಕೆ, ದೊಡ್ಡವರಾಗಿದ್ದರೆ ಬಿಡ, ವಯಸ್ಸಾಗಿದ್ದರೆ ಬಿಡ್ತಿದ್ದೆ, ಇಲ್ಲ ಅಂದರೆ ಇಲ್ಲ. ಈ ಪುಟ್ಟ ಪುಟ್ಟ ಕೈಂಡ್ನೆಸ್ಸು ಅಥವಾ ಹೆಲ್ಪಿಂಗ್ ನೇಚರು ನಮ್ಮ ಕೆ ಎ ರಿಜಿಸ್ಟ್ರೇಷನ್ ನೋಡಿದಾಗ ಒಂದು ಸ್ವಲ್ಪ ಅವ್ರ ಮನಸ್ಸಲ್ಲಿ ಚೇಂಜ್ ತರಲಿ ಅಂತ ಅಲ್ವಾ ಮಾಡಬೇಕು. ನಾವು ಈ ಥರ ಚಿಕ್ಕ ಪುಟ್ಟ ಪ್ರಯತ್ನಗಳಿಂದ ದೊಡ್ಡ ಚೇಂಜಸ್ ಮಾಡಲೇಬೇಕು. ಯಾಕಂದರೆ ನಿಮ್ಗೆ ಗೊತ್ತಿದ್ದಂಗೆ ಇಲ್ಲಿಗೂ ನಮಗೂ ಒಂಚೂರು ಹಂಗೆ ಹಿಂಗೇನೆ, ಎಷ್ಟು ಜನಕ್ಕೆ ಗೊತ್ತು ಗೊತ್ತಿಲ್ಲ. ಸೊ ಬಾರ್ಡ್ರ್ ಇಶ್ಯೂಸು ಅದು ಏನೇನೋ ಇದೆ ಕತೆಗಳು. ಸೊ ಅದೆಲ್ಲ ಒಂದು ಸ್ವಲ್ಪ ಚೇಂಜ್ ಆಗಬೇಕು ಅಂದರೆ ನಾವು ಒಂದು ಸ್ವಲ್ಪ ಕೆಳಗಿಳಿದು ಗೆಳ್ದು ಗೆಳಿಬೇಕು. ಏನ ಗೆಳಿಬೇಕು, ಗೆದಿಬೇಕು, ಏನ ಮನ್ಸನ್ನ ಅಷ್ಟೇ. ಏನಂತೀರಾ?
हाँ
बिक जाओगे ना
हाँ, चल इधर को
आगे, ज़्यादा दूर नहीं है।
नहीं है थोड़ा
हाँ अच्छा, क्योंकि बिक जाएगा ना। घर जा रहा है आप?
नहीं आया मैं।
घर जा रहा है अभी?
हाँ,
घर जा रहा है क्या? घर घर जा रहा है, घर हाउस घर कहाँ?
घर हो घर जा रहा है घर।
स्कूल से
वो स्कूल नहीं है, कॉलेज।
कॉलेज? क्या पढ़ते हो?
कॉमर्स।
कॉमर्स पढ़ रहे हो? अच्छा, इधर ज़्यादा हिंदी उतना लोग को नहीं आता है ना?
नहीं है, इंग्लिश नहीं, बहुत नहीं आता है।
हाँ,
इंग्लिश बहुत किसी को नहीं आता है।
इंग्लिश नहीं, हिंदी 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 थोड़ा कम आता है ना इधर।
हिंदी कम आता है, इधर सब मराठी है।
हाँ मराठी है वही, क्योंकि हमको मराठी नहीं आता है।
हाँ,
हम कन्नड़ आता है क्या आपको?
कन्नड़ नहीं आता।
हाँ कन्नड़, कन्नड़ा बोलो, कन्नड़ा है।
कन्नड़ा। हाँ
आ, कन्नड़ा बट हिंदी में हिंदी पता है मेरे को, बट इधर आ, किसी को समझ में नहीं आ रहा है।
हाँ हाँ, इधर सब मराठी बोलते हैं, मराठी।
हाँ इधर ज़्यादा मराठी बोलता है ना, इसीलिए।
ಅಚ್ಚಾ ಪರ್ವಾ ನಹೀ ಕ್ಯಾ ಬೀಕ್ ರಹೇ ಆಪ್?
इधर फाटे में उतरता हूँ और ट्रक आता हूँ।
ಹಾ ठीक है. ಇಲ್ಲಿ ಎಲ್ಲ ಮರಾಠಿನೇ ಅಂತ ಮಾತಾಡೋದು, ಹಿಂದಿ ಕೂಡ ಮಾತಾಡಲ್ವಂತೆ, ಅದಕ್ಕೆ ಯಾರಿಗೂ ಬರಲ್ಲ ಅಂತವ್ರೆ ಪಾಪ. ಇನ್ನ ಇವರು ಕನ್ನಡಗೆ ಕನ್ನಡ ಕನ್ನಡ ಅಂತ ಇದ್ರು, ಅದಕ್ಕೆ ಕನ್ನಡ ಅಲ್ಲಪ್ಪ ಅದು ಕನ್ನಡ ಅಂತ ಹೇಳ್ಕೊಟ್ಟೆ. ಇವತ್ತಿಂದ ಅವನು ಕನ್ನಡ ಅಂತಾನೆ ಕರೀತಾನೆ ಕನ್ನಡನ. ಪಾಪ ಮಳೇಲಿ ನೆನೀತಾ ಇದ್ದಾನೆ, ನನಗೆ ಬೇಜಾರಾಗ್ತಾ ಇದೆ. ಪರವಾಗಿಲ್ಲ ಮನೆಗೆ ಹೋಗ್ತಾ ಇದ್ದೀನಿ ಕಾಲೇಜಿಂದ ಅಂದ. ಸರಿ ಆಯಿತು ಬಾಪ, ನಿನಗೆ ತೊಂದರೆ ಇಲ್ಲ ಅಂದರೆ ನಮ್ಗೆ ಇನ್ನೇನು ತೊಂದರೆ ಅಲ್ವಾ. ಚಂದ್ ಚಂಡೀಗಢ. अच्छा अच्छा, नाम क्या है आपका?
हाँ, ऋग्वेद गुरुनाथ तारळेकर।
नाम क्या है आपका? अच्छा, बहुत छोटा है नाम आपका। <laughs> अच्छा से पढ़ो।
आप किधर इधर जाओगे?
इधर कहाँ जा रहे? नहीं, बेंग बेलगाम जा रहे हैं हम। ठीक है, No problem, bye.
Thank you sir.
ನಮ್ಮ ಕರುನಾಡಿಗೆ bye bye Maharashtra and welcome to Karnataka. Belagavi ಇನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಇದೆ ಅಷ್ಟೇ. ಹೋಟೆಲ್ ಓಂ ಖಾರ್ ಹೋಗೋಣವಾ? ಹೋಗೋಣ ಅಲ್ಲಿ. ಏನು ಹೋಗೋಣ ಅಲ್ಲಿ ಓಂಕಾರ್ ನೋಡಿ. ಬೆಳಗಾವಿ. ಈಗ ಇಲ್ಲಿಂದ ಹುಬ್ಳಿ, ಹುಬ್ಳಿಯಿಂದ ಕಿತ್ತೂರ್ ಅನ್ನೋ ಊರಲ್ಲಿ ಯೂ ಟರ್ನ್ ತಗೋಬೇಕು. ಅಲ್ಲಿ ತಗೊಂಡಾಗ ಅದು ಈ ಕಡೆ ಸಿರ್ಸಿ ರೋಡ್ ಕನೆಕ್ಟ್ ಆಗುತ್ತೆ. ಸೊ ನಾವು ಕರೆಕ್ಟಾಗಿ ಹೋಗ್ತಾ ಇದೀವಾ ಅಂತ ಡೌಟಾಗಿದೆ ನನಗೆ ರೂಟು. ಕೇಳೋಣ ಯಾರನ್ನಾದರೂ. ಥೋ, ಅಲ್ಲಿ ಲೆಫ್ಟ್ ಒಂದಿತ್ತು, ಅಲ್ಲಿ ಲೆಫ್ಟ್ ತೊಗೊಂಡಿದ್ದಿದ್ರೆ ಸಿಟಿ ಆಚೆಯಿಂದ ಹೋಗ್ಬೋದಾಗಿತ್ತು. ವೇಣು ಒಂಚೂರು ಮುಂದೆ ಬಂದ್ಬಿಟ್ಟ, ಸೊ ಇಲ್ಲೇ ಬರಬೇಕಾಯ್ತು. ಸರ್ ಹುಬ್ಳಿ, ಸರ್ ಹುಬ್ಳಿ ಸ್ಟ್ರೈಟಾ? ಹುಬ್ಳಿ ಸ್ಟ್ರೈಟಾ? ಹಾಂ ಓಕೆ, ಸ್ಟ್ರೈಟ್ ಒಂದೇ ರೋಡಲ್ಲ? Okay sir, thank you. Straight ಅಂತೆ. ಅಪ್ಪ ಸಿಟಿ ಸಿಗ್ನಲ್ ನೋಡಿ, ಸಿಗ್ನಲ್ಸ್ ಎಲ್ಲ ನೋಡಿ ಎಷ್ಟು ದಿವಸ ಆಯಿತು. ಹೌದಾ ನೋಡಿ, ಇದೆ ನಮ್ಮ ಬೆಳಗಾವಿಯ ವಿಧಾನಸೌಧ ಇದು. ಪರವಾಗಿಲ್ಲಪ್ಪ, ಸಖತ್ ದೊಡ್ಡದಾಗಿದೆ. ವಾವ್, ಅವರೆಲ್ಲ ಇಲ್ಲೇ ಇರೋದು, ಹೇಳಲ್ಲ ಯಾರು ಅಂತ ನಿಮಗೆ ಗೊತ್ತಿರುತ್ತೆ. ಬೆಳಗಾವಿಯ ವಿಧಾನಸೌಧ. ಗುರು ಮಳೆ ಹೆಂಗ್ ಹೊಡಿತಾ ಇದೆ ಗೊತ್ತಾ, ಒಳ್ಳೆ ಸೂಜಿಲಿ ಚುಚ್ಚೆ ಥರ ಬರ್ತಾ ಇದೆ. ಆ ರೈನ್ ಕೋಟು ಟೀ ಶರ್ಟು ಎಲ್ಲ ಹಾಕೊಂಡಿದ್ರು, ಒಂದೊಂದು ದನಿ ಹಂಗೆ ಎದೆಗೆ ಚುಚ್ಚಿ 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 ಬಡಿತಿದೆ. ಆ ಕೈ ಗ್ಲೌಸ್ ಬೇರೆ ಬಿಚ್ಬಿಟ್ಟಿದ್ದೀನಿ, ಸರಿಯಾಗಿ ಹೊಡಿತಾ ಇದೆ. ವೇಣು ಹತ್ರ ಅಂತೂ ಗ್ಲೌಸೇ ಇಲ್ಲ, ಕೋತಿ ಕಿತ್ಕೊಂಡು ಹೋಗ್ಬಿಟ್ಟಿದೆ. ಅವತ್ತು ರೂಮಲ್ಲಿ ಕಿಟಕಿ ಪಕ್ಕ ಇಟ್ಟಿದ್ದ ಕೋತಿ ಎತ್ಕೊಂಡು ಹೋಗ್ಬಿಟ್ಟಿದೆ ಪಾಪ. ಒಂದೇ ಒಂದು ಲೆಫ್ಟ್ ಹ್ಯಾಂಡ್ದು. ಬೆಲ್ಟಲ್ಲೆಲ್ಲ ಶಿವಾಜಿ ಸ್ಟ್ಯಾಚು ಬೇಜಾನಿದೆ. ಸ್ಟ್ರೇಟ್ ಅಂತ ಇತ್ತು, ಇದು ಯಾವ್ದು ರೈಟು? ಮಾ ವೇರ್ are we ಈಗ ಅಂದರೆ ಶಿವಾಜಿ ಸರ್ಕಲಲ್ಲಿ ಇದ್ದೀವಿ. We are at Shivaji Circle, Dandeli road ಇದು. On the way to Yellapur ಇಲ್ಲೊಂದು ಊರ ಹೆಸರು ನೋಡಿದೆ, ಏನು ಗೊತ್ತಾ? ಸಾಂಬ್ರಾಣಿ. ಸಾಂಬ್ರಾಣಿ ಅಂತೆ ಗುರು, ಹಿಂದೆ ಕೇಳಿಲ್ಲ ಮುಂದೆ ಕೇಳೋದಿಲ್ಲ. ನೋಡಿ ಬಂದು ಧೂಪ ಗೀಪ ಹಾಕ್ತೀರಾ. ಯಾರು ಗುರು ಬಸ್ ಅವನು ಈ ಲೆವೆಲ್ಗೆ ಬಂದ, ಥಗ್ಗಂತ ಒಂದು ನಿಮಿಷ ಒಳಗೆ ಜುಮ್ ಜುಮ್ ಮಾಯ ಆಯ್ತು ಮಾಡೋದು.
ಅಲ್ಲ, ಅದೇನು ಅಂದರೆ ನಿಮಗೆ ರೆಕಾರ್ಡ್ ಆಗುತ್ತೆ.
ಹಾ, ಆಯ್ತು ಆಯ್ತು ಆಯ್ತು.
ಹೌದು, ಇವಾಗ ಎದುರುಗಡೆ ನಾವೇನು ನಮ್ಮ ನಾವೇನು ನೋಡ್ತೀವಿ ಅದು.
ಅಲ್ಲಿ ಅದೇ ಲೈನ್ ಬರ್ತುಂಟು.
ಹೌದು, ಸರಿ ಸರ್, ಇಲ್ಲಿ ಸರಿ ಸರ್, ಓಕೆ. ಸಿರ್ಸಿಗೆ ರೀಚ್ ಆದ್ವಿ ಫೈನಲಿ ಗುರು. ಟ್ರಾಜಿಡಿ ಅಂದರೆ ಒಂದೇ ಒಂದು ರೂಮ್ ಸಿಗ್ತಾ ಇಲ್ಲ, ಎಲ್ಲಿ ಕೇಳಿದ್ರು ಫುಲ್ಲು, ಎಲ್ಲಿ ಕೇಳಿದ್ರು ಫುಲ್ಲು. ಏನು ಗುರು ಮಾಡ್ತಾ ಇರ್ತಾರೆ ಸಿರ್ಸಿಲಿ ಅಷ್ಟೊಂದು ಜನ, ವೀಕೆಂಡು ಅಲ್ಲ. ಅದಕ್ಕೆ ಇನ್ ಸರ್ಚ್ ಆಫ್ ರೂಮ್ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ಸಿರ್ಸಿನೇ ಒಂದು ರೌಂಡ್ ಹೊಡೆದಾಯ್ತು ಆಗಲೇ. ಫೈನಲಿ ಒಂದು ರೂಮ್ ಇದೆಯಂತೆ, ಇಲ್ಲಿ ಒಂದೇ ಒಂದು ಜಾಗದಲ್ಲಿ ಸಿಕ್ತು. ನೋಡೋಣ ಹೇಗಿರುತ್ತೆ ಏನಂತ.